ಕ್ರಿಸ್ತ ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ವೆಲ್ಲಂಕಣಿ ಮಾತೆಯ ಭಕ್ತಾದಿಗಳೇ, ಆಗಸ್ಟ್ ಹದಿನೈದನೇ ತಾರೀಕು ಶುಕ್ರವಾರದಂದು vailankanishrine Kalmady ಇದರ ವಾರ್ಷಿಕ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಇದಕ್ಕೆ ಪೂರ್ವಸಿದ್ಧತೆಯಾಗಿ ಒಂಬತ್ತು ದಿನಗಳ ನವೇನವನ್ನು ಆಗಸ್ಟ್ ಆರನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಸಂಜೆ ನಾಲ್ಕು ಗಂಟೆಗೆ ನೆರವೇರಿಸಲಾಗುವುದು. ಈ ಸಮಯದಲ್ಲಿ ಪರಮಪ್ರಸಾದದ ಆರಾಧನೆ, ದಿವ್ಯ ಬಲಿಪೂಜೆ, ನೊವೇನ ಪ್ರಾರ್ಥನೆ ಹಾಗೂ ಅಸ್ವಸ್ಥರಿಗಾಗಿ ವಿಶೇಷ ಪ್ರಾರ್ಥನೆಗಳು ಇರುವವು. ಆಗಸ್ಟ್ ಹದಿನೈದು ವಾರ್ಷಿಕ ಮಹೋತ್ಸವದಂದು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಸಾಂಭ್ರಮಿಕ ಬಲಿಪೂಜೆಯನ್ನು ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಜೆರಾಲ್ಡ್ ಐಸಾಕ್ ಲೋಬರವರು ಅರ್ಪಿಸುವರು. ತದನಂತರ ತಮಗೆಲ್ಲರಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ಮಹೋತ್ಸವದ ದಿನದಂದು ಇತರ ಬಲಿಪೂಜೆಗಳು ಬೆಳಿಗ್ಗೆ ಏಳೂವರೆ ಗಂಟೆಗೆ ಹಾಗೂ ಸಂಜೆ ನಾಲ್ಕು ಗಂಟೆಗೆ ಕೊಂಕಣಿ ಭಾಷೆಯಲ್ಲಿ, ಆರು ಗಂಟೆಗೆ ಇಂಗ್ಲಿಷ್ ಭಾಷೆಯಲ್ಲಿ ಇರುವವು. ತಮಗೆಲ್ಲರಿಗೂ ನೊವೇನ ಪ್ರಾರ್ಥನೆಗೆ ಹಾಗೂ ವಾರ್ಷಿಕ ಮಹೋತ್ಸವದ ಸಂಭ್ರಮಕ್ಕೆ ದೈವ ಪ್ರಜಾ ಪರವಾಗಿ ತುಂಬು ಹೃದಯದ ಆಮಂತ್ರಣವನ್ನು ನೀಡುತ್ತೇನೆ. ವೆಲಂಕಣಿ ಆರೋಗ್ಯ ಮಾತೆ ನಿಮ್ಮನ್ನು, ನಿಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ಹೇರಳವಾಗಿ ಆಶೀರ್ವದಿಸಲಿ. ನೀವು ಬನ್ನಿ, ಇತರರನ್ನೂ ಕರೆತನ್ನಿ, ದೈವಿಕ ಅನುಭವವನ್ನು ಪಡೆಯಿರಿ.